Madhugiri news, ಇದು ಏಕಶಿಲಾ ನಗರಿಯ ಧ್ವನಿ. ಲೋಕಲ್ ಸುದ್ದಿಗಳು ಲೋಕಕ್ಕೆ ತಿಳಿಸಬೇಕೆಂದು.
ಗುಂಟೆವರೆಗೂ ಸುಮಾರು 5 ಕೋಟಿಗಳ ವೆಚ್ಚದಲ್ಲಿ 4.5 ಕಿಲೋಮೀಟರ್ ಡಾಂಬರೀಕರಣದ ವ್ಯವಸ್ಥೆ ಮಾಡಿದೆ. ಆ ಒಂದು ಸಭೆಯಲ್ಲಿ ಇವತ್ತು ಈ ಒಂದು ಕಾಂತರಾಜ್ ಅವರು ಇದ್ದಾರೆ ಮುಖಂಡರು, ಆದಿನಾರಾಯಣ ರೆಡ್ಡಿ, ನನ್ನ ನೆಚ್ಚಿನ ಅಮ್ಮಂದಿರೇ, ಅಕ್ಕ ತಂಗಿಯರೇ, ಖುಷಿ ಆಗ್ತಾ ಇದೆ. ತುಂಬ ದಿನ ಆಗೋಗಿತ್ತು ನಾನು ಇಲ್ಲಿ ಬಂದು. ಯಾಕೆಂದರೆ ಚುನಾವಣೆ ಆದಮೇಲೆ ಸ್ವಲ್ಪ ರಾಜೇಂದ್ರನೇ ಎಲ್ಲ ಕಡೆ ಜವಾಬ್ದಾರಿ ತಗೊಂಡು ಓಡಾಡೋದ್ರಿಂದ ನನಗೆ ಬರೋವಂಥ ಅವಕಾಶ ಆಗಲಿಲ್ಲ. ಆದರೆ ಇವತ್ತು ಅಚಾನಕ್ ಇಬ್ಬರಿಗೂ ಶೀತ ಆಗ್ಬಿಟ್ಟಿತ್ತು ಹೆಚ್ಚಿಗೆ. ಅಪ್ಪನಿಗೂ ಹುಷಾರಿರಲಿಲ್ಲ, ಮಗನಿಗೂ ಹುಷಾರಿರಲಿಲ್ಲ. ಹಾಗಾಗಿ ನನ್ನೇ ಹೋಗ್ಬಾ ಅಂದರು. ಹಿಂದೆ ಎಲ್ಲ ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಇದ್ದೆ, ನಾನು ಧೈರ್ಯವಾಗಿ ಬರ್ತಿದ್ದೆ. ಆದರೆ ಇವತ್ತು ಯಾವುದು ನಾನು ಸದಸ್ಯರಿಲ್ಲ. ಆದರೂ ಸಹಿತ ನಿಮ್ಮೆಲ್ಲರ ಒಂದು ಭಾವನೆ ನನಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡು ನಾನಿಲ್ಲಿಗೆ ಇವತ್ತು ಬಂದು ಈ ಒಂದು ಕಾರ್ಯಕ್ರಮದ ಗುದ್ಲಿ ಪೂಜೆಯನ್ನು ಮಾಡಿದ್ದೀನಿ. ಇದು ಆದಷ್ಟು ಬೇಗ, ಯಾಕೆಂದರೆ ರಾಜೇಂದ್ರ ಅವರು ಅಂದರೆ ಒಳ್ಳೆ ಏನು ಹೇಳ್ತೀವಿ ಕ್ವಾಲಿಟಿ ವರ್ಕು ಮತ್ತೆ ಬೇಗ ಮಾಡ್ತಾರೆ ಅನ್ನೋದು ನಮ್ಮೆಲ್ಲರಿಗೂ. ಯಾಕೆಂದರೆ ಮೊದಲಿಂದ ನಾವು ನೋಡ್ತಾ ಬಂದಿರೋದ್ರಿಂದ ಈ ಕಾರ್ಯಕ್ರಮನ SDL ಅಂದರೆ ಎಲ್ಲರಿಗೂ ಚೆನ್ನಾಗಿ ಗೊತ್ತಾಗುತ್ತೆ, ಕಾರ್ಯಕ್ರಮ ಮಾಡ್ತಾರೆ.
ರಾಜೇಂದ್ರ ಅಂದ್ರೆ ನಮ್ಮ ರಾಜೇಂದ್ರ ಅಲ್ಲ.
ಹಾಗಾಗಿ ಅವರು ಹೆಚ್ಚು ಬೇಗ, ನಾನು ನೋಡಿದೆ ಈಗ ಬರ್ತಾ ಮಧುಗಿರಿ ಬಿಡ್ತಿದ್ದಂಗೆ ಹೇಗಿದೆ ರೋಡ್ ನೋಡ್ತಿದ್ದಂಗೆ ನಿಮ್ಮದು ಗೌರಿಬಿದನೂರು ರೋಡು ತುಂಬ ಚೆನ್ನಾಗಾಗಿದೆ, ಖುಷಿ ಆಗುತ್ತೆ ನೋಡೋಕ್ಕೆ ಏನೇ ಇರಲಿ.
ರಾಜುನು ನಮ್ಮ ಸಂಜೀವ್ ಗೌಡರು ಇದ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ. ಶಾಂತಕ್ಕ ಅವ್ರ ಬಗ್ಗೆ ಆಗ್ಬೋದು, ನಮ್ಮ ರಸ್ತೆಗಳ ಬಗ್ಗೆ, ರಾಜಣ್ಣ ಅವ್ರ ಬಗ್ಗೆ. ನಮ್ದು ಒಂದೇ ಒಂದು ಮನವಿ, ಶಾಂತಕ್ಕ ಅವ್ರ ಮನೆ ಅಂದರೆ ರಾಜಣ್ಣ ಅವ್ರ ಮನೆ 2008ರಿಂದ ನಾವು ಇಲ್ಲಿಗೆ 6 ಚುನಾವಣೆ ಎದುರಿಸಿದ್ದೀವಿ. ಅವ್ರ ಮನೆಯಲ್ಲೇ ಅಭ್ಯರ್ಥಿಗಳಾಗಿ ಅಣ್ಣವರಾಗಿರ್ಬೋದು, ಅಕ್ಕವರಾಗಿರ್ಬೋದು, ಎಲ್ಲ ಸಮಯದಲ್ಲೂ ನಾವು ಬಹುಮತ ಕೊಟ್ಟಿದ್ದೀವಿ. ನಮ್ಮ ಹೋಬಳಿಯಲ್ಲಿ ಒಂದೇ ಒಂದು ಸತಿ ಹಿನ್ನಡೆ ಆಗಿದ್ದೀವಿ. 2018ರಲ್ಲಿ ಸೋತಾಗ ಸ್ವಲ್ಪ ಹಿನ್ನಡೆ ತಾಲೂಕಲ್ಲಿ. ಇಲ್ಲ, 1250 ಹಿನ್ನಡೆ. ಈಗಲೂ ತೋರಿಸ್ತೀವಿ 1250 ಲೆಕ್ಕ ಐತೆ ನಮ್ಮ ಹತ್ರ. ಎಲ್ಲ ಥರದಲ್ಲೂ ನಾವು ಮುನ್ನಡೆ ಸಾಧಿಸಿದ್ದೀವಿ, ಒಳ್ಳೆ ಬಹುಮತ ಕೊಟ್ಟಿದ್ದೀವಿ. ಆದ ಕಾರಣ ಈಗ ಈ 2 ವರ್ಷದಿಂದ ಸ್ವಲ್ಪ ಕುಂಠಿತವಾಗಿತ್ತು ಕೆಲಸ ಕಾರ್ಯಗಳು, ಸರ್ಕಾರದಲ್ಲಿ ಹಣ ಇಲ್ವೋ ಹೆಂಗೆ ಏನೇನೋ ಅದೆಲ್ಲ ಇತ್ತು. ಇದೀಗ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಎಲ್ಲರೂ ಸೇರಿ ಅನುದಾನ ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಬರ್ತಕ್ಕಂಥ ಅನುದಾನದಲ್ಲಿ ತಮ್ಮ ಗಮನಕ್ಕೆ ತರೋದು, ಯಾಕಂದರೆ ಎಲ್ಲ ಚುನಾವಣೆಯಲ್ಲೇ ತಾವೇ ಮುಂದೆ ನಿಂತು ನಮ್ಮ ಹೋಬಳಿಯಲ್ಲಿ ಎಲ್ಲ ಥರದ ಕ್ಯಾನ್ವಾಸ್ ಆಗಿರ್ಬೋದು, ಎಲ್ಲ ಮುಂಚೂಣಿಯಲ್ಲಿ ನೀವೇ ಕೆಲಸ ಕಾರ್ಯ ಇದೆಲ್ಲ ಮಾಡಿರೋದು. ಈಗಲೂ ಕೂಡ ನಮ್ಮ ಹೋಬಳಿಗೆ ಹೆಚ್ಚಿನ ಅನುದಾನ ಕೊಡಿಸ್ಬೇಕಾಗಿ ತಮ್ಮ
ಕೂಡ ನಿನ್ನೆ ನಮ್ಮ ಸಹಕಾರ ಸಚಿವರಾದಂಥ ರಾಜಣ್ಣವರು ನಿನ್ನೆ ಶಂಕುಸ್ಥಾಪನೆ ಮಾಡಿದಂಥ ರಸ್ತೆಗಳು ನಿಜವಾಗ್ಲೂ ಕೂಡ ಜಾಸ್ತಿ ಹದಗೆಟ್ಟಿದ್ವು. ಮಧುಗಿರಿ ತಾಲೂಕಿನಲ್ಲಿ ಎಲ್ಲ ರಸ್ತೆಗಳು ಡಾಂಬರೀಕರಣ ಮಾಡಿ ಇವತ್ತು ಏನು ಒಂದು ಅಭಿವೃದ್ಧಿ ಪರ್ವ ಶುರುವಾಗಿದೆ, ನಿಜವಾಗ್ಲೂ ಕೂಡ ನಮಗೆಲ್ಲ ಒಂದು ಸಂತೋಷದ ವಿಷಯ. ಯಾಕಂದರೆ ಇಷ್ಟು ಸಡನ್ನಾಗಿ ಇಡೀ ತಾಲೂಕಿನಾದ್ಯಂತ ಎಲ್ಲ ರಸ್ತೆಗಳೂ ಡಾಂಬರೀಕರಣ ಶುರುವಾಗಿವೆ. ಯಾವುದೇ ರಸ್ತೆಗಳೂ ಅಂತ ಅಡ್ಡಾದುಡ್ಡಿ ಆಗಿರೋದಿಲ್ಲ ಇನ್ನು ಮುಂದೆ. ಆದ್ದರಿಂದ ಏನು ಇವತ್ತು ಮಧುಗಿರಿ ಚಿತ್ರಣನೇ ಇನ್ನು 3 ವರ್ಷದಲ್ಲಿ ಬದಲಾವಣೆ ಆಗುವಂಥ ಒಂದು ಸನ್ನಿವೇಶ ಇಂದು ಇವತ್ತು ನಿರ್ಮಾಣ ಮಾಡಿದ್ದಾರೆ ನಮ್ಮ ಸಹಕಾರ ಸಚಿವರಾದಂಥ ರಾಜಣ್ಣವರು. ಯಾಕಂದರೆ ಟೌನಲ್ಲಿ ಇವತ್ತು ನೋಡ್ರಿ, ಎಲ್ಲ ರಸ್ತೆಗಳು ಮತ್ತು ಲೈಟ್ ವ್ಯವಸ್ಥೆ ಇರ್ಬೋದು, ಡ್ರೈನೇಜ್ ವ್ಯವಸ್ಥೆ ಇರ್ಬೋದು, ನಿಜವಾಗ್ಲೂ ಕೂಡ ಎಲ್ಲ ಒಳ್ಳೊಳ್ಳೆ.